ಇದರಲ್ಲಿ ನಮ್ಮ ನನ್ನ ಆತ್ಮೀಯ ಶಿಷ್ಯೆ ಕುಮಾರಿ ಶೋಭಾ ಕುಮಾರಿ. ಶೋಭಾ ಕುಮಾರಿ ಇವರು, ಅವರ ಬಗ್ಗೆ ನಾನು ತುಂಬ ಹೇಳಿದೆ ನಾನು.
ಯಾಗ ಹೇಳಿ ಆಯ್ತು.
ಆಯ್ತಲ್ಲ. ಅವಳು ಚಿತ್ರನಟಿ ಕೂಡ. ಅಂಚ ಮೇ ಹೇರಿ ನಮ್ಮ ಕೃಷ್ಣಪ್ಪನು ಇನಿ ಅಧ್ಯಕ್ಷ ಸ್ಥಾನ ವಹಿಸರು ಬೈದೆ ಐಡ್ ಬಕ್ಕ ಇತ್ತೆ ಶೋಭಾಕುಮಾರಿ. ಶೋಭಾಕುಮಾರಿ ಬಾರಿ ಒಂದು ಚಿತ್ರನಟಿ ಲಾಲ್. ಅಲ್ಲಿ ಇಂಚೊಪ್ಪ ಗೊಂಜಿ ಗರಿನವಿಲು ಮುತ್ತಪ್ಪೆ, ನವಿಲು ಮುತ್ತಪ್ಪೆದ Dare devil Mustafa ಅಂದ ಐಟ್ ಒಂಜಿ ಬಾರಿ ಶೋಕದ ಪಾತ್ರ ಮಲ್ದಲ್ಲ, ಅಲ್ಲಿ ಬಾರಿ ಫೇಮಸ್ ಆತು.
Dare devil Mustafa.
ಅಲ್ಲಿ ಐಟ್ ಲೆಕ್ಚರರ್ನ ಪಾತ್ರ ಎಡ್ಡೆ ಮಲ್ದಲ್ಲ. ಅಂಚ ಉದ್ಘೋಷಕಿ ಝಿ ಕಲರ್ದ ಯಾಕಡೆ ಪಂಡೆ.
ಅವು ಪಂಡೆ.
ಆಲಿತ್ತೆ ರಡ್ಡ್ ಮೇರೆಗೆ ಕಮಲ್ ದಾಸರ್ನ ಬಗ್ಗೆ ಒಂಜಿ ಅರ್ನ ಬಡದಿಗೆ ಒಂಜಿ ಶುಭ ಹಾರೈಸೋಡು ಅಂತ ಮಾತಾಡಮ್ಮ. ಏ, ಅದು ಸ್ವಲ್ಪ ಕೆಳಗೆ ಮಾಡ. ಅವಳು ಎಷ್ಟು ಕುದ್ದೆ ಇದ್ದಾಳೆ, ಆ ಲೆವೆಲಲ್ಲಿ ಇಡು. ಅವಳಿಗೆ ಭಾಳ ಅದು ಅವಳದ್ದೊಂದು ಪ್ರಾಬ್ಲಮ್ ಅದೇ ಕುದ್ದೆ ಅದು. ಸ್ವಲ್ಪ ಉದ್ದಾದರೆ ಊರು ಸಹ ಇಡ್ತಿರ್ಲಿಲ್ಲ ಅವಳು. ಹ್ಞೂ, ಸರಿ, ಮಾತಾಡು.
ಸಾಕು ಸಾಕು.
ಹ್ಞೂ, ಕರೆಕ್ಟ್ ಆಗ್ತದಲ್ಲ? ಆಯ್ತು.
ಇಲ್ಲಿ ಸೇರಿರೋ ಎಲ್ಲರೂ ಗಣ್ಯರಿಗೆ ಮತ್ತೆ ಸಚಿವರಿಗೆ ನಮಸ್ಕಾರಗಳು. ಮತ್ತೆ ಈ ಚಂದವಾದ ಒಂದು ಫಂಕ್ಷನ್ ಅನ್ನು ಒಳ್ಳೆದಾಗಿ ನಿರಾವರಣೆ ಮಾಡಿರುವ ನನ್ನ ಗುರುಗಳಾದ ಹಿಮಕರಡಿ ಅವರಿಗೆ.
ಮೂಲ ವೈಟ್ ಝೀಟು.
ಶೀಟ್.
ಹೌದು ಹೌದು, ಸಿ ನನ್ನ ಗುರುಗಳು ಹಿಮಕರಡಿ ಅವರಿಗೆ.
ಹಿಮ ಕರಡಿ.
ಹೌದು, ಹಿಮಕರಡಿ.
ಹಿಮಕರಡಿ ಎನ್ನ ಫುಲ್ ಬುದಾರು ಹಿಮಕರ ದೋಗ್ರ ಪೂಜಾರಿ.
ಅವು ಗೊತ್ತು ನೀ.
ಹೌದು, ನಿಮ್ಗೆ ಸಹ ಸೊಲ್ಮೆಲು.
ಆಯ್ತಮ್ಮ, ನನಗೆ ಬೇಡ, ನೀನು ನನ್ನ ಆಯ್ತಾ, ನೀನು ಮಾತಾಡು.
ವಂದನೆಗಳು. ನನಗೆ ಆಕ್ಚುಲಿ ಇಲ್ಲಿ ಯಾಕೆ ಕರೆದಿದ್ದಾರೆ ಅಂತ ಅಷ್ಟು ಗೊತ್ತಿಲ್ಲ. ಮೊನ್ನೆ ರಾತ್ರಿ ಫೋನ್ ಮಾಡಿ ಕೇಳಿದ್ರು, ಶೋಭಾಕುಮಾರಿ ಫ್ರೀ ಇದೆಯಾ, ಬರ್ತೀಯಾ ಅಂತ ಕೇಳಿದ್ರು.
ಯಾರು?
ಇವರು ಹಿಮಕರಡಿ ಅವರು.
ಯಾಕೆ?
ಕಾರ್ಯಕ್ರಮಕ್ಕೆ.
ಆ ಕಾರ್ಯಕ್ರಮ.
ಹೌದು. ಸದಾನಂದ ಸದಾ ಸಾಧನ.
ಸಾಧನ. ಸದಾನಂದ.
ಸಾರಿ, ಸಾರಿ.
ಸಾಧನ.
ಸಾದಾನಂದ ಸಾಧನ ಸಮಾರಂಭ.
anchor.
ಹಾ, ಹಾಗೆ ನಾನು ಮತ್ತೆ ನನ್ನ ಮಾಸ್ಟರ್ ಕರೆಯುವಾಗ ನನಗೆ ಎಂತ ಹೇಳಲಿಕ್ಕೆ ಆಗುದಿಲ್ಲಲ್ಲ. ಸೊ ನಾನು ಏನು ಒಂದು ಆಚೆ ಈಚೆ ಯೋಚನೆ ಮಾಡಿದ್ರೆ ಅಪ್ಪ ಟ್ರೈನಲ್ಲಿ ಬಂದೆ. ನಾನು ಬಂದು ಇಲ್ಲಿ ಬಂದು ಗೊತ್ತಾಯ್ತು ವಿಷಯ ಅಂತ ಅಂತ. ಅವ್ರು ಕಮಲ್ ಹಾಸನ್ ಅವರ ಹೆಂಡತಿ ಇದು ಬಾಯ್ಕೆ ಅಂತ ಎಲ್ಲ. ಬಾರಿ ಸಂತೋಷ ಆಯ್ತು.
ಅಮ್ಮ, ಕಮಲ್ ಹಾಸನ್ ಯಾರು? ಪಿಕ್ಚರ್ ಆಕ್ಟರ್ ಯಾರಾದ್ರೂ ಬಂದಿದ್ದಾರೆ? ಕಮಲ್ ದಾಸ್.
ಕಮಲ್ ದಾಸ್, ಸಾರಿ ಸಾರಿ ಸಾರಿ.
ಕಮಲ್ ಹಾಸನ್.
ಅವಳಿಗೆ ಪುರಿಯಾದ ಎಂದ ಕಮಲಹಾಸನ್ ಕಮಲದಾಸ ಅವಳಿಗೆ ಪುರಿಯಾದ.
ಕಮಲ್ ದಾಸ್.
ಅದೇ ಕಮಲ್ ದಾಸ್ ಅವರ ಹೆಂಡತಿದು ಬಾಯ್ಕೆ ಅಂತಲ್ಲ, ಬಾರಿ ಖುಷಿ ಆಯ್ತು. ಬಾಯ್ಕೆ ಅಂದ್ರೆ ಒಂದು ಸಣ್ಣ ವಿಷಯ ಅಲ್ಲಲ್ಲ, ತುಂಬಾ ದೊಡ್ಡ ಸಾಧನೆ ಅದು. ಎಲ್ಲರಿಗೆ ಆಗುದಿಲ್ಲ. ಈಗ ಗಂಡಸರಿಗೆ ನಿಮ್ಗೆ ಮನಸ್ಸು ಮಾಡಿದ್ರೆ ಸಾಕ್ತದ? ಇಲ್ಲ ಅಲ್ಲ, ಹೆಂಗಸರಿಗೆ ಮಾತ್ರ ಬಾಯ್ಕೆ ಆಗುದು.
ಹೌದಾ?
ಹೌದು.
ಮೂಲೊಂಜಿ ಸುರೂಟು ಕಲ್ಪೈಲ ಕಾನ್ಪಾಲಿಂಗ್ಲಿ ಸಾವು ನಿನ್ನ.
ಹಾಗೆ ನನ್ಗೆ ಬಾರಿ ಖುಷಿ ಆಯ್ತು ಇಲ್ಲಿ ಬಂದು. ಸುಮ್ಮನೆಲ್ಲ ಮುಂಚಿನವರು ನಮ್ಮ ಹಿರಿಯರನ್ನವರು ನಮ್ಗೆ ಹೇಳಿದಾರಲ್ಲ, ಶ್ರೀ
ಕಲರ್ಸ್.
ಕಲರ್ಸ್.
ಶ್ರೀ ಜನ್ಮಂ ಶ್ರೇಷ್ಠ ಜನ್ಮಂ ಅಂತ ಒಂದು ಕಾರಣ ಉಂಟು ಹಾಗೆ ಹೇಳಿದಕ್ಕೆ. ಯಾಕೆಂದ್ರೆ ನೋಡಿ, ಸ್ತ್ರೀ ಜನ್ಮ ಅಂದ್ರೆ ಎಷ್ಟು ವಿಶೇಷ. ಈಗ ಬಾಯ್ಕೆಲ್ಲ ಆಗ್ತದೆ, ಒಂದು ಫಸ್ಟ್ಗೆ ಒಂದು ಮದುವೆ ಆಗ್ತದೆ, ಆಮೇಲೆ ಒಂದು ಮಗು ಆಗ್ತದೆ.
ಹೌದಮ್ಮ.
ಅಲ್ಲ, ಅದೊಂದು ಎಷ್ಟು ಖುಷಿಯ ವಿಚಾರ. ಇನ್ನು ಸ್ವಲ್ಪ ದಿನದಲ್ಲಿ ಅವರಿಬ್ಬರ ಮಗು ಭೂಮಿಗೆ ಬರ್ತದೆ ಇಲ್ಲಿ.
ಭೂಮಿಗೆ.
ಸೊ ಹೌದು.
ಡೆಲಿವರಿ.
ಡೆಲಿವರಿ ಆಗ್ತದೆ ಸ್ವಲ್ಪ ದಿನದಲ್ಲಿ. ಅದೊಂದು ಎಷ್ಟು ಸಂತೋಷದ ವಿಷಯ. ಇನ್ನು ಆ ಮಗು, ಆ ಮಗುನ ನಗು, ಆ ತೊದಲು ಮಾತುಗಳು, ಕೊಂಜ ಕೊಂಜ ಮಾತುಗಳು.
ನಿಮ್ಮಾಗೆ.
ಅಲ್ಲ, ಮಗು ಮಗುದು ಮಗುದು ಹೇಳುದು ನಾನು, ನಂದಲ್ಲ. ಆ ಮಾತುಗಳನ್ನು ಕೇಳಲಿಕ್ಕೆ ಒಂದು ಎಷ್ಟು ಆ ತಾಯ್ತನದ್ದು ಸೌಭಾಗ್ಯದ್ದು ಫೀಲಿಂಗ್ ಉಂಟಲ್ಲ.
ಆ ತಾಯ್ತನದ
ಮತ್ತೆ ಮೊನ್ನೆ ಮದ್ಮೆ ಆತನ ಮೊಕ್ಕ ವಾನಮ್ನದ ಫೀಲಿಂಗ್ಸ್ ಮಾರಿ ಮೊಲೆ.
ಅದು ಅದು ಅನುಭವಿಸಿದವರಿಗೆ ಮಾತ್ರ ಗೊತ್ತು.
ಹೌದು.
ಗೊತ್ತಾಯ್ತಾ? ಅದೊಂದು ತುಂಬಾ ಚಂದದ ಫೀಲಿಂಗ್. ಇನ್ನು ಆ ಮಗು ಸಣ್ಣ ಸಣ್ಣದು ಮಾತು ಅದು ಇದು ಅಂತ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ಲಾಸ್ಟಿಗೆ ಅಮ್ಮ ಅಂತ.
ಆಯ್ತು ಆಯ್ತು.
ಅಲ್ಲಿ ವಾನಮ್ನ.
ಚೋಲಾಲಿ ಅಮ್ಮ.
ಈ ಜನ ಪದ್ಯ ಪಂಡದೇ ಕೆಲವಿಟ್ಟು ಫೀಲಿಂಗ್ ಬಂತು ದಾಲೆಚ್.
ಶೋಭಾ.
ಎಂಚ ಎಂತಕ್ಕೆ?
ತಾಯಿದು ತಾಯಿದು ನೆನಪಾಯ್ತಲ್ಲ.
ಸ್ವಲ್ಪ.
ಅದಕ್ಕೆ ಹೇಳುದಮ್ಮ, ತಾಯಿಯೇ ದೇವರು ಅಂತ ಹೇಳುದು.
ಹೌದು ಹೌದು, ಅದೇ ಅದೊಂದು ಅಮ್ಮ ಅಂತ ಹೇಳುವಾಗ ಜನ್ಮ ಸಾರ್ಥಕ ಫೀಲಿಂಗ್ ತಾಯಿಗೆ ಅಂದ್ರೆ ಅಷ್ಟು ಖುಷಿ. ಆ ಮಗು ನೀನು ಸ್ವಲ್ಪ ದೊಡ್ಡದಾಗಿ ಸ್ಕೂಲಿಗೆ ಹೋಗುವಾಗ ಆ ಸ್ಕೂಲಲ್ಲಿ ಗೇಟಲ್ಲಿ ಅಲ್ಲಿ ಬಿಟ್ಟು ನಾವು ಈಚೆ ಬರುವಾಗ ಆ ಕಷ್ಟ ಉಂಟಲ್ಲ, ಅದು ತಾಯಿಗೆ ಮಾತ್ರ ಗೊತ್ತು.
ತಾಯಿ ಅದು ಎದೆ ಎದೆ ಭಾರ ಆಗುದು.
ಎದೆ ಭಾರ ಆಗುದು, ಹೊಟ್ಟೆ ಭಾರ ಆಗುದು, ಸಂಕಷ್ಟ ತಡಿಲಿಕ್ಕೆ ಆಗುದಿಲ್ಲ.
ಎರ ಬಾಲಿನ ಶಾಲೆ ಬುಡ್ಪುನ ತೂತಲ್ಲ.
ಹೇಳಮ್ಮ.
ಭಾರಿ ಎಂದು ಭಾರಿ ಕಷ್ಟ.
ಅದು ಸಂಕಟ ಅದು. ಅಂದ್ರೆ
ಹೌದು ಹೌದು, ಅಂದ್ರೆ ತಾಯಿ ಜನ್ಮ ಅಂದ್ರೆ ಅಷ್ಟು ಸುಲಭ ಇಲ್ಲ ಅಂತ ಹೇಳುದು ನಾನು.
ಶ್ರೇಷ್ಠ ಜನ್ಮ.
ಎಷ್ಟು ಶ್ರೇಷ್ಠ ಜನ್ಮ. ಒಂದು ತಾಯಿ ಅಂದ್ರೆ ದೇವರಂತ ಯಾಕೆ ಹೇಳುದು? ಇಡೀ ಹಗಲೊತ್ತು ಮನೆ ಕೆಲಸ ಮಾಡಿ, ಮಗುದು ಕೆಲಸ ಮಾಡಿ, ಎಲ್ಲ ಮಾಡಿ, ರಾತ್ರಿ ಮಲಗುವಾಗ ಪುನಃ ಮಗುಗೆ ಜ್ವರ ಬಂದ್ರೆ ಯಾರು ಹೇಳುದು? ಗಂಡ ಅವನ್ ಸ್ವಯಲ್ಲ ಇದ್ದು ಮಲಗಿದ್ದಾನೆ, ಅವನ್ಗೆ ಆಗ್ತದ? ಇವಳು ಸ್ವಯಲ್ಲ ಅಂದ್ರೆ ಸಹ ಕೂತು ರಾತ್ರಿ ಆ ಮಗುಗೆ ಜ್ವರ ಬಂದಾಗ ಕುಂಟು ಚಂಡಿ ಮಾಡಿ ಮುಂಡಕ್ಕೆಲ್ಲ ಹಾಕಿ ಅಲ್ವಾ?
ಹೌದು ಹೌದು.
ತಾಯಿಗೆ ಸುಸ್ತಾಗಿರ್ತದೆ, ಆದ್ರೆ ಆಪ್ಷನ್ ಉಂಟಾ? ಮಗು ರಾತ್ರಿ ಮಗು ಸ್ವಲ್ಪ ಅಳುವಾಗ ತಾಯಿನ ಕರಳಲ್ಲಿ ಅಲ್ರಾಮ್ ತರ ಮಲಗ್ಲಿಕ್ಕೆ ಸಾಧ್ಯ ಇಲ್ಲ, ಎಷ್ಟು ನಿದ್ರೆ ಬಂದ್ರೆ ಸಹ. ಅದೇ ಕರಳಿನಿಂದ ಬಂದದ್ದಲ್ಲ ಮಗು. ಅದಕ್ಕೆ ತಂದೆಗೆ ತೊಂದರೆ ಇಲ್ಲ. ಅಂದ್ರೆ ತಂದೆಯನ್ನು ದೂರದಲ್ಲ ನಾನು, ಅವನು ಹೊಲ ಹೊರಗೆ ಹೋಗಿ ಎಲ್ಲ ಫುಲ್ ದಿನ ದುಡ್ದು ಎಲ್ಲ ಬಂದು ಅವನ್ಗೆ ಸಹ ಕಷ್ಟ ಒಂದು ಸಹ ಇರುದಿಲ್ಲ ಪಾಪ, ಗೊತ್ತೇ ಕಣ್ಣನಿಗೆ.
ಸ್ವಯಜನ್.
ಇಷ್ಟೆಲ್ಲ ಆಗಿ ನೆಕ್ಸ್ಟ್ ಬೆಳಿಗ್ಗೆ ಎದ್ದು ಗಂಡಂದು ಪುನಃ ಜೋರು.
ಯಾಕೆ ಅದು?
ಎಂತ ನಿಂದು ಲೇಟು, ಕೆಲಸ ಇಲ್ಲ, ಎಂತ ಮಾಡ್ತಾ ಇಲ್ಲ ನೀನು?
ಅಂಗಿ ಇಸ್ತ್ರಿ ಹಾಕ್ಲಿಲ್ಲ, ಪೊಡಿ ಪೊಡಿ ಉಂಟು.
ಅಂಗಿ ಎಲ್ಲ ಇಸ್ತ್ರಿ ಆಗ್ಲಿಲ್ಲ, ಪೊಡಿ ಪೊಡಿ ಉಂಟು, ನೀನು ದೋಸೆ ಮಾಡಿ ಕೊಡ್ಲಿಲ್ಲ, ಇಡ್ಲಿ ಮಾಡಿ ಕೊಡ್ಲಿಲ್ಲ. ಅಂದ್ರೆ ನೀವೊಂದು ಹುಡುಗಿದು ಕಷ್ಟ ನೋಡಿ, ಅವಳು ಆ ಗ್ಯಾಪ್ ಅಲ್ಲಿ ರಪ ರಪ ಮಾಡಿ, ಒಂದು ಸೈಡ್ ಅಲ್ಲಿ ಮಗುಗೆ ಜ್ವರ, ಒಂದು ಸೈಡ್ ಇಡ್ಲಿ ಮಾಡ್ಬೇಕು, ದೋಸೆ,
ಪುಂಡಿಯೋ ದೋಸೆಯೋ ಸೇಮೆಯೋ
ದೋಸೆ ಎಂತ ಮಾಡುದು? ಎಷ್ಟು
ಅಲ್ಲಿ ಮಾತಾಡಿ ಯಾರ ಹತ್ರ ನೀವು?
ಅಲ್ಲ ಕೇಳ್ತದಲ್ಲ.
ಕೇಳ್ತದ ಅವಳ ಸ್ತ್ರೀಯ ಕಷ್ಟವನ್ನು ಹೇಳುದು.
ಹೌದು ಹೌದು.
ಅಂದ್ರೆ ಅವಳಿಗೆ ಆ ಮಗುವಿಗೆ ಅರ್ಥ ಆಗ್ತದೆ.
ಈರೇ ಉದ್ದ ಉದ್ದ ಪಾತೆರ ಮಾಸ್ಟರ್ ಏತ್ ಪಾತೆರ
ಶಿಷ್ಯತೆಯನ್ನು.
ಸೊ ಅದಕ್ಕೆ ನಾನು ಹೇಳುದು, ಈಗ ನನ್ಗೆ ಈ ಕಷ್ಟ ಅಂತ ಹೇಳುವಾಗ ಒಂದು ನೆನಪಾಯ್ತು. ನನ್ನ ಮನೆ ಹತ್ರ ಬೆಂಗಳೂರಲ್ಲಿ ನಮ್ಮ BTM layout side ಅಲ್ಲಿ ಒಂದು ಫ್ಲಾಟ್ ಅಲ್ಲಿ, ಹೌದೌದು.
ಚಾಮರಾಜನಗರದ.
ನೀವು ಒಟ್ಟು ಮಾತಾಡುದು ಮತ್ತೆ ಮಾತಾಡಿ ಮೈಕ್.
ಅಲ್ಲ, ಸಾರಿ, ನಾನು ಅಲ್ಲ, ಒಂದು ಎಲ್ಲರಿಗೆ ಕೇಳಿ, ಒಂದು ಫ್ಯಾಮಿಲಿ ಇದೆ, ಒಂದು ಮುಸ್ಲಿಂ ಫ್ಯಾಮಿಲಿ. ಆ ಹೆಂಗಸು ಸ್ವಲ್ಪ ಕ್ಲೋಸ್ ಇದ್ದಾರೆ ನನ್ನೊಟ್ಟಿಗೆ, ಫಾತಿಮಾ ಅಂತ.
ಫಾತಿಮಾ.
ಅವರ ಗಂಡನ ಹೆಸರು ಖಾದರ್ ಅಂತ. ಅದಕ್ಕೆ ನನ್ಗೆ ದಿನಾ ಕೇಳ್ತದೆ ಬೊಬ್ಬೆ ಮನೆಯಲ್ಲಿ ಬೈಯುದು, ಗಂಡ ಹೆಂಡತಿಗೆ ಬೈಯುದು, ಎಂದ್ರೊಡಿ ನೀ ಸ್ವರ ಹಾಕುಲ್ಲೆ, ನಕ್ಕು ದೋಸೆ ತರುಲ್ಲೆ, ನೀ ಅದು ಇದು ಅಂತೆಲ್ಲ ಬೈಯುದು ಪಾಪ.
ಇವರದು ಸಹ ಗಲಾಟೆ ದೋಸೆಗೆ.
ದೋಸೆಗೆನೆ ಹೌದು. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಒಂದು ಅದು ಬ್ಯಾಂಗ್ಳೂರಲ್ಲಿ ಕಾಮನ್ ಬ್ರೇಕ್ಫಾಸ್ಟ್ ಅಲ್ಲ.
ಇಲ್ಲದ್ರೆ ಅದು.
ಮತ್ತೆ ಹೆಂಗಸು ಪಾಪ ಅವಳು ಅಲ್ ಹತ್ತು ಹತ್ತು ಹೇಳುದು, ಎಂದ್ರುಲಿ ನಿಂಗ ತೆಲ್ಲು ಅಂಡರ್ಸ್ಟ್ಯಾಂಡಿಂಗ್ ಅವ್ರಲಿ, ಇವು ಜಂಡು ಜಂಡು ಮಕ್ಕ ಉಂಡು, ಅವ್ರಿಗೆ ಪನಿ ಉಂಡು, ಅವ್ರಿಗೆ ತಿನ್ನೋ ಕೊಡ್ಕಿರ್ಲಿ.
ಯಾರು ಗಂಡ ನಿನ್ನ ಹತ್ರ ಹೇಳುದಾ?
ಅಲ್ಲಲ್ಲ, ಹೆಂಡತಿ ಗಂಡನಿಗೆ ಹೇಳುದು. ಅಷ್ಟು ಹೇಳಿ ಓಡಿ ದೋಸೆ ಮಾಡಿ ಕೊಡ್ತಾಳೆ ಮಾತ್ರ. ಒಂದು ಕ್ಷಣಕ್ಕೆ ಫ್ರಸ್ಟ್ರೇಷನ್ ಅಲ್ಲಿ ಅಷ್ಟು. ಅದಕ್ಕೆ ಹೇಳುದು ಹೆಂಗಸಂದ್ರೆ ಶ್ರೇಷ್ಠ ಜನ್ಮ ಅಂತ.
ಅಂದ ಅದ ಪೆಣ್ಣು ತಾಳ್ಮೆ ಇತ್ತಳೆಯಿಂದ ಎಲ್ಲ ಎಲ್ಲ ಪೈಯದು ಸಣ್ಣ ಕೆಲಸ ಸೈಯದು ಅಂದ ಶೋಭಾಕುಮಾರಿ.
ಸರ್, ಅದು ವೇಣು ತಾಳ್ಮೆದ ವೇಣು.
ತಾಳ್ಮದ ವೇಣು ಎಂದ ಪುರಿಂಗಳಿಂದ ಎಂದ ದೋಸೆಗಳಿಂದ ಗಲಾಟೆ ಮಾಡೋದು ಎನ್ನ ಗಂಡನಿ ಎನ್ನ ಗಂಡನಿ.
ಗಂಡನೇ ಬೇಡ.
ಇಂಚಿನ ಪುರಿ ಲಕ್ಕದನ ದಾದ ಪುರಿಂದ.
ನೀ ಸೊಲಮ.
ಹಾಗೆ ನೋಡಿ, ಇದೆಲ್ಲ ಒಂದು ಮಾತಾಡುವ ವಿಷಯ. ಪಾಪ ಎಷ್ಟು ಟೆನ್ಷನ್ ಅಲ್ಲ, ಎಷ್ಟು ಟೆನ್ಷನ್ ಆ ಹೆಂಗಸಿಗೆ ಗಂಡಸಿಗೆ. ಗಂಡಸು ಸಹ ಬೈಯುದು ಸುಮ್ಮನೆ ಅಲ್ಲ. ಅವನಿಗೆ ಕೆಲ್ಸಕ್ಕೆ ಹೋಗುವಾಗ ಲೇಟ್ ಆಗ್ತಾ ಉಂಟು, ಅವನಿಗೆ ಅಲ್ಲಿ ಟೈಮ್ ಅಲ್ಲಿ ರೀಚ್ ಆಗ್ಬೇಕು, ಅವನ ಬಾಸ್ ಅವನಿಗೆ ಬೈಯುದು, ಅವನಿಗೆ ಸಹ ಪಾಪ ಕಷ್ಟನೇ. ಕಷ್ಟ ಯಾರಿಗೆ ಅಲ್ಲ ಅಲ್ಲ. ಈಗ ನಮ್ಮ ಜೀವನ ಹೇಗೆ ಅಂದ್ರೆ,
ನೀವು ಅಲ್ಲೇ ಮನೆಯಲ್ಲೇ ಒಳಗಡೆ ಇದ್ರ?
ಇಲ್ಲ, ಅವನ ಎದುರೆದುರು ಮನೆ ಕೃಷ್ಣಪ್ಪ ಈ ಕಟ್ಮಲ್ ಜಾಲಿ ಬಂಗ ಅಲ್ಲಿ ಬೈದಿನಿ ಎನ್ನ ನೆಟ್ಟು ಕೇರ್ ಆಫ್.
ಅಣ್ಣ ಏತು ಉದ್ದಮ ಅಷ್ಟು ಒಂಜಿ ಇದು.
ಅಲ್ಲ, ಮುಗೀತದ ಮುಗೀತದ. ಈಗ ನೋಡಿ, ಅಂದ್ರೆ ಅವರ ಮನೆ ಡೋರ್ ಹಾಕುದಿಲ್ಲಲ್ಲ, ನಾನು ಅಲ್ಲಿ ಹಾಲಲ್ಲಿ ಕುತ್ಕೊಂಡು ಕಾಫಿ ಕುಡಿತಾ ಇರ್ತೇನೆ. ಅದು ಬೆಳಿಗ್ಗೆ ಒಂದು ದಿನ ಕೇಳಲಿಕ್ಕೆ ಸಹ ಒಳ್ಳೇದಾಗ್ತದೆ.
ಸುಪ್ರಭಾತದಾಗಿ.
ಹೌದೌದು, ಅಲ್ಲಿ ಕುತ್ಕೊಂಡು ಕೇಳ್ತೇನೆ ನಾನು. ಹಾಗೆ ಗೊತ್ತುಂಟು. ಟೆನ್ಷನ್ ಈಗ ಯಾರಿಗೆ ಇಲ್ಲ ಅಂತ ಹೇಳಿ?
ಹೌದಮ್ಮ.
ಟೆನ್ಷನ್ ಅಂದ್ರೆ ಮನುಷ್ಯನಿಗೆ ಸಾಮಾನ್ಯ ಅದು ಎಲ್ಲರಿಗೆ. ಈಗ ನಿಮ್ಗೆ ಇಲ್ವಾ, ಇವರಿಗೆ, ನಮ್ಗೆ. ಈಗ ನಾವು ಟೆನ್ಷನ್ ಅನ್ನು ಹೇಗೆ ಇದು ಮಾಡ್ಬೇಕಂದ್ರೆ ಒಂದು
ಇವರ ಕುಲ್ಲುಮೆ ಮನ್ಪಂದೆ ಇದೇ ನೀವು ಈ ರೀತಿ ಇದು ನೀವು ಚೇಂಜ್ ಮಾಡಿ ಈಗ ಟೆನ್ಷನ್ಗೆ ಬಂದ್ರಿ, ಟಾಪಿಕ್ ಚೇಂಜ್ ಆಯ್ತಲ್ಲ ಮೇಡಮ್.
ಅದೇ ಹೆಂಗಸರು ಅಲ್ಲ, ಬೇಸಿಕಲಿ ಸಾರಿ, ಹೆಂಗಸರ ಟಾಪಿಕ್. ಹಾಗೆ ಹುಡುಗಿ ಅಂದ್ರೆ ಹೆಣ್ಣಂದ್ರೆ ಶ್ರೇಷ್ಠ ಜನ್ಮ.
ಆಂಡ್ ಆಂಡ್.
ಆಯ್ತಾಯ್ತು. ನನ್ಗೆ ಆಕ್ಚುಲಿ ತುಂಬಾ ಮಾತಾಡ್ಲಿಕ್ಕೆ ನಾಚಿಕೆ ಜಾಸ್ತಿ ನನ್ಗೆ. ಸ್ಟೇಜ್ ಫ್ರೈಟ್ ಎಲ್ಲ ಭಯಂಕರ ಮುಜುಗರ ಆಗ್ತದೆ ನಂಗೆ. ಬರುದೇ ಇಲ್ಲ, ಎಷ್ಟು ಕರೀತಾರೆ ನಾನು ಹೋಗುದೇ ಇಲ್ಲ, ನನ್ಗೆ ಇಲ್ಲ ಸಾಧ್ಯನೇ ಇಲ್ಲ ಅಂತ.
ಮತ್ತೆ ನನ್ನ ಗುರುಗಳಿದ್ರಲ್ಲಿ ನಾನು ಎಷ್ಟು ಮಾತಾಡಿದ್ರು ದೊಡ್ಡ
ಹೌದು,
ಕೊರ್ಪುಂಡು ಮಾರ ಕೆಲವು.
ಅದೇ ಅದೇ ನನ್ನ ಗುರುಗಳು
ಅದು ಕೇಳಿದೆ, ಅವರು ಹೇಳಿದ್ರು ಕೇಳಿದೆ.
ಅದೇ ಅವರ ಮುಂದೆ ನನ್ಗೆ ಇನ್ನೂ ಸಹ ಸಂಕೋಚ, ಮಾತಾಡ್ಲಿಕ್ಕೆ ಆಗುದಿಲ್ಲ, ಧೈರ್ಯ ಬರುದಿಲ್ಲ.
ಜಾಲಿ ಆಪಲ್ಲ ಯಾನಿತ್ತು.
ಧೈರ್ಯ ಮಾಡಿ ಮಾತಾಡಿದ್ದು ಸ್ವಲ್ಪನಾದ್ರೂ. ಸೊ ನಾನು ಈಗ ಫೈನಲಿ ಕಮಲ್ ಹಾಸನ್ ಮತ್ತೆ ಅವರ ಹೆಂಡತಿ ವಿಮಲ್ ಹಾಸನ್ ಅವರಿಗೆ ಶುಭ ಕೋರುತ್ತಾ, ನಿಮ್ಮ ಒಳ್ಳೆ ಒಂದು ಎಡ್ಡೆ ಒಳ್ಳೆ ಒಂದು ಮಗು ಬರ್ಲಿ, ನಿಮ್ಮ ಸಂತೋಷದ ದಾಂಪತ್ಯ ಜೀವನಕ್ಕೆ ಸಂತೋಷ ಬರ್ಲಿ.
ಮಗು ಮಗು ಬರಲಿ, ಒಳ್ಳೆ ಬರುದು ಬೇಡ.
ಅಲ್ಲ, ಬಂದು ನೀವು ಸಂತೋಷವಾಗಿ ಇರಿ ಅಂತ ಕೇಳ್ತೇನೆ. ಹಾಗೆ ಕಿಟ್ಟಪ್ಪನವರಿಗೆ ನಿಮ್ಮ ಕೃಷ್ಣಪ್ಪನವರೇ, ಸಾರಿ ಸಾರಿ, ನನಗೆ ಹೆಸರು ಸ್ವಲ್ಪ
ಕಿಟ್ಟಪ್ಪ, ಕೃಷ್ಣಪ್ಪ. ಆಗ ಕುಟ್ಟಪ್ಪ ಹೇಳಿದ್ರು, ಈಗ ಕಿಟ್ಟಪ್ಪ.
ಸಾರಿ ಸಾರಿ. ನಿಮ್ಮ ಇನ್ನು ಬರುವ ನೀವು ಇನ್ನು ದೊಡ್ಡ ದೊಡ್ಡ ಶಾಸಕರಾಗಿ ದೊಡ್ಡ ಹೆಸರು ಮಾಡಿ ನೀವು. ಒಳ್ಳೇದಾಗ್ಲಿ ಎಲ್ಲರಿಗೆ ಸಹ.
ಇದು ಅದಂದ್ರೆ ಮಾತು.
ಹೌದು.
ಮತ್ತೆಂತ ಅದು ಸುಮ್ಮನೆ ಮಕ್ಕಳು ಗಲಾಟೆ ಎಲ್ಲ.
ಸೊ ನನ್ನನ್ನು ಇಲ್ಲಿ ಕರೆದಿದ್ದಕ್ಕೆ ಮಾಸ್ಟ್ರೆ, ಪುನೊಮ್ಮೆ ನಿಮಗೆ ವಂದನೆಗಳು.
ಆಯ್ತಪ್ಪ.
ಅಂಡ್ ನನ್ನ ಈ ಸಣ್ಣ ಭಾಷಣವನ್ನು ಇಲ್ಲಿಗೆ ನಿಲ್ಲಿಸ್ತೇನೆ. Thank you.
ಬಂಧುಗಳೇ, ಈಗ ಅರ್ಥಪೂರ್ಣವಾಗಿ ಅರ್ಥಗರ್ಭಿತವಾಗಿ ಈ ಹುಡುಗಿ ಇಷ್ಟು ಚಿಕ್ಕ ವಯಸ್ಸಲ್ಲಿ ಇಷ್ಟೊಂದು ಜ್ಞಾನ ಭಂಡಾರವನ್ನು ವೃದ್ಧಿ ಮಾಡಿಕೊಂಡು ಇವಳು ಹೇಳಿದ್ಲು. ಅದು ಅದು ವಸ್ತು ಸಮಂಜಸವಾಗಿದೆ, ಅದು ವಸ್ತು ವಿಷಯ ಕರೆಕ್ಟ್ ಆಗಿದೆ.